ಅಂದೇಳಿ. ಅಂದರೆ ಒಂದು ಸ್ವಲ್ಪ ದೂರ ಆಗ್ತೀನಿ ಇವಾಗ. ಅವಳು ಯಾವ ಥರ ಮಾಡ್ತಾ ಇದ್ದಾಳೆ ನೋಡಿ. ಅವಳ ತಂಗಿನ ಮಾತಾಡ್ಸೋಕೆ ಬರ್ತಾ ಇದ್ದಾಳೆ ಇವಳು ಅಂತ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my YouTube channel. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಲ subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಹೊಸ್ದಾಗಿ ಬಂದಂದ ಬಂದಂತಿರುವ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂದರೆ, ನಿಮ್ಮ ಮಕ್ಕಳು ಎಷ್ಟು ದಿನದಲ್ಲಿ ದಬಾಕ್ಕೊಂಡ್ರು ಅಥವಾ ಬಾರ್ಲಿ ಬಿದ್ದರು ಅಂತೆಲ್ಲ ಹೇಳಿ ಕೇಳಿದ್ರಿ ಕಮೆಂಟ್ಸ್ ಬಾಕ್ಸಲ್ಲಿ. ಸೊ ಹಂಗಾಗಿ ಹೇಳಬೇಕಂತ ಈ ವಿಡಿಯೋ ಮಾಡ್ತಾ ಇರೋದು. ನನ್ನ ಮಕ್ಕಳು ಬಂದು ಫೈವ್ ಮಂತು ಹೆಂಡಲ್ಲಿ ಅವರು ಋತಿಕಾನೇ ಫಸ್ಟು ಸ್ಟಾರ್ಟಿಂಗ್ ಅವಳು ಬಾರ್ಲಿ ಬಿದ್ದಿದ್ದು, ದಬಾಕ್ಕೊಂಡಿದ್ದು. ಆಮೇಲೆ ಒಂದು ಮೂರು ದಿನ ಆ ಥರ ಆದಮೇಲೆ ಋಷಿಕಾ ಟ್ರೈ ಮಾಡೋಕ್ಕೆ ನೋಡಿದ್ಲು. ಆಮೇಲೆ ಒಂದು ಮೂರು ದಿನ ಆದಮೇಲೆ ಋಷಿಕಾ ದಬಾಕ್ಕೊಂಡಿದ್ದು. ಬಟ್ ಅವಳು ಎರಡು ಸಾರಿ ದಬಾಕ್ಕೊಂಡ್ಳು, ಆಮೇಲೆ ದಬಾಕ್ಕೊಳಕ್ಕೆ ಹೋಗಿಲ್ಲ. ಋತಿಕಾ ಮಾತ್ರ ಕಂಟಿನ್ಯೂ ಆಗಿ ದಬಾಕ್ಕೊತಾನೇ ಇದ್ದಾಳೆ. ಅವಳು ಆಗಲೂ ಮುಂದಕ್ಕೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಅಂದರೆ ಇನ್ನೂ ಟ್ರೈ ಮಾಡ್ತಾ ಇದ್ದಾಳೆ, ಅವಳು ಹೋಗ್ತಾ ಇಲ್ಲ, ಅಲ್ಲೇ ಬಿದ್ದುಬಿಟ್ಟು ಒಳ್ಳಾಡ್ತಾಳೆ. ಅದನ್ನ ನಾನು ವೀಡಿಯೋ ತೋರಿಸ್ತೀನಿ ನಿಮ್ಗೆ, ಅವ್ರು ಹೆಂಗೆಲ್ಲ ಮಾಡ್ತಾರಂತ ಹೇಳಿ. ಇದೇ ವೀಡಿಯೋನೇ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ. ಫೈವ್ ಮಂತ್ ಕಂಪ್ಲೀಟ್ ಆಗಿದೆ ಇವಾಗ, ಒನ್ ವೀಕ್ ಆಯಿತು ಅಷ್ಟೇ ಫೈವ್ ಮಂತ್ ಕಂಪ್ಲೀಟ್ ಆಗಿ. ನನಗೆ ಹುಷಾರಿಲ್ದಕ್ಕಲ್ಲೇ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಈ ಇದೆಲ್ಲ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಆದರೂ ಮತ್ತು ಮಕ್ಕಳು ಎಷ್ಟು ತಿಂಗಳಲ್ಲಿ ದಬಾಕೊಂಡ್ರು ಅಂತ ಕಮೆಂಟ್ ಇವತ್ತು ಬಂದಿತ್ತು. ಸೊ ಹಂಗಾಗಿ ವೀಡಿಯೋ ಮಾಡಿದೆ ನಾನು. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಮತ್ತು ಇನ್ನೂ ಏನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಕ್ಕಳು ಇನ್ನೊಂದು ಸರಿ ಹೇಳ್ಬಿಡ್ತೀನಿ, ನನ್ನ ಮಕ್ಕಳು ಫೈವ್ ಮಂತ್ ಕಂಪ್ಲೀಟಾಗಿ ಒನ್ ವೀಕ್ ಆಗಿದೆ. ಈಗ ಸಿಕ್ಸ್ ಮಂತ್ ರನ್ನಿಂಗ್ ನಡೀತಾ ಇದೆ. ಇನ್ನು ಫೈವ್ ಮಂತ್ ಕಂಪ್ಲೀಟ್ ಆಗಿದ್ದು ಫೋಟೋಶೂಟು ಮಾಡಿದ್ದೀನಿ, ಎಡಿಟಿಂಗ್ ಮಾಡಿಲ್ಲ ಅಷ್ಟೇ. ಎಡಿಟಿಂಗ್ ಮಾಡಿ ಆದಮೇಲೆ ಹಾಕ್ತೀನಿ. ಈಗ ವೀಡಿಯೋ ನೋಡಿ ಮಕ್ಕಳದು ಹೇಗೆಲ್ಲ ಬಾ ಇದು ದಬಾಕ್ಕೊಂಡಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಓಕೆ, ಋತಿಕಾ ದಬಾಕ್ಕೊಂಡು ಮುಂದಕ್ಕೆ ಹೋಗೋಕ್ಕೆ ಟ್ರೈ ಮಾಡಿದರೆ ಇವಳಾದಮೇಲೆ ಇವಳು ಹುಟ್ಟಿ ಒಂದೇ ನಿಮಿಷದ ಒಂದೇ ನಿಮಿಷ ಆಗಿದೆ ಅಷ್ಟೇ. ಇವಳು ದಬಾಕ್ಕೊಳ್ಳೇರಿ ಅಂತಂದರೆ ಇವಳು ಏನು ಮಾಡ್ತಾಳಂತಂದರೆ ಹಿಂಗೆ ಹಿಂಗೆ ಸೈಡಿಗೆ ಹಿಂಗೆ ಹೋಗ್ತಾಳೆ. ಇಲ್ಲಿ ನೋಡಿ, ಈ ಥರ ಹಿಂಗೆ ಸೈ ಹಿಂಗಿರ್ಗೆ ಹೋಗ್ಕೊಂಡು ಹಿಂಗೆ ಸೈಡಿಗೆ ಹಿಂಗೆ ಹೋಗ್ತಾಳೆ, ಹಂಗೇ ಮಲ್ಕೊಂಬಿಡ್ತಾಳೆ. ಬಟ್ ಇವಾಗ ಎದ್ದಿದ್ದಾಳೆ ಅವಳು, ಬೀಳ್ತಾ ಇಲ್ಲ. ಅಂದರೆ ದಬಾಕ್ಕೊಳ್ಳಲ್ಲ ಅವಳು. ಮೊನ್ನೆ ಏನೋ ಬಿದ್ದು ದಬಾಕ್ಕೊಂಡ್ಲು, ಅದಾದಮೇಲೆ ದಬಾಕ್ಕೊಂಡಕ್ಕೆ ಹೋಗಿಲ್ಲ ಅವಳು. ಅವಳು ಸಾಕಾಗ್ಬಿಟ್ಟಿದೆ ಅದು, ಅದಕ್ಕೋಸ್ಕರನೇ. ನೋಡಿ ಹೆಂಗೆ ಕಿರಿಸ್ತಾಳೆ. ಋಷಿಕಾ, ಏ ಋಷಿಕಾ, ಇಲ್ಲೋಡೆ ಋಷಿಕಾ, ನೋಡಲ್ವಾ? ಇಲ್ಲೋಡು, ಅಕ್ಕಮ್ಮ ಆಗಲೂ ಹೆಂಗೆ ಬಿದ್ದಿದೆ ಅಕ್ಕಮ್ಮ ನೋಡಿ ಇಲ್ಲಿ.
ತಿರುಗ್ತಾನೇ ಇಲ್ಲ ಅವಳೇನೋ ನೋಡ್ಕೊಂಡಿದ್ದಾಳೆ. ಋಷಿಕಾ ಅಂದರೆ ಸಾಕು ತಿರುಗ್ತಾಳೆ. ಓಯ್ ಗುಂಡು, ಅವಳೇನೋ ಆಟ ಆಡ್ಕೊಂಡಿದ್ದಾಳೆ ಗಬ್ರಣಿ. ಋಷಿಕಾ ಏನಮ್ಮ ಅಕ್ಕ ದಬಾಕೊಂಡ್ಲು ತಾನೆ? ಹಾಂ, ನೀನು ಮೊನ್ನೆ ದಬಾಕೊಂಡು ಏನದು ಮತ್ತೆ ಟ್ರೈಯೇ ಮಾಡ್ತಾ ಇಲ್ಲ ನೀನು? ಟ್ರೈ ಮಾಡ್ಬೇಕು ಮಗಳೇ, ಬೇಡವಾ? ಇವಳದಿದೇ ಕತೆ, ದಬಾಕ್ಕೊಳ್ಳಲ್ಲ ಇವಳು ಇಷ್ಟೇ. ಮೊನ್ನೆ ಎರಡು ಸಾರಿ ದಬಾಕ್ಕೊಂಡ್ಲು, ಆಮೇಲೆ ಬಿಟ್ಟೇ ಬಿಟ್ಲು ಲಾಸ್ಟಿಗೆ. ಹಿಂಗೆ ಸೈಡಿಗೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಫುಲ್ಲು ಸುತ್ತ ರೌಂಡ್ ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾಳೆ ಹಂಗೇನೆ. ಇವಳಿಲ್ಲ, ಇವಳು ಪಾಪ ದಬಾಕ್ಕೊಂಡು ಒಂದು ವಾರ ಆಯಿತು, ಇವಾಗ ಆಗಲೂ ಮುಂದಕ್ಕೆ ಹೋಗೋಕೆ ಟ್ರೈ ಮಾಡ್ತಾ ಇದ್ದಾಳೆ. ರಿತಿಕಾ, ರಿತಿಕಾ ಇಲ್ಲ ನೋಡ್ಕಂದ ಗುಂಡಮ್ಮ. ಆಯ್ ರಿತಿಕಾ, ಹೆಂಗೆ ಮಾಡ್ತಾಳೆ ನೋಡಿ. ರಿತಿಕಾ, ರಿತಿಕಾ ಮುಂದಕ್ಕೆ ಬರ್ತಾ ಇದೀಯಾ ಮಗಳೇ? ಮುಂದಕ್ಕೆ ಬರ್ತಿದೀಯಾ? ಅಲ್ಲಲ್ಲಲ್ಲಲ್ಲ ಗುಂಡಮ್ಮ ನಗ್ತಾ ಇದ್ದಾಳೆ. ಕ್ಯೂಟ್. ಎಷ್ಟು ಖುಷಿ ಆಗುತ್ತಲ್ವಾ ಮಕ್ಳು ಈ ಥರ ಮುಂದಕ್ಕೆ ಬಂದರೆ. ಬರೇ ನೆಲದ ಮೇಲೆ ಹಾಕಿದ್ದೀನಿ, ಅಲ್ಲಿ ಹಾಸಿಗೆ ಮೇಲೆ ಆದರೆ ಒದ್ದು ಮುಂದಕ್ಕೆ ಬರೋಕ್ಕೆ ಅವಳು ಒದ್ದಾಡಿ ಒದ್ದಾಡಿ ಅಳ್ತಾಳೆ. ಅದಕ್ಕೋಸ್ಕರನೇ ಬೇರೆ ನೆಲದ ಮೇಲೆ ಹಾಕ್ಬಿಟ್ಟಿದ್ದೀನಿ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿದ್ದಾಳೆ. ಹಿಂದೆ ಕಾಲು ನೋಡಿ ಹೆಂಗೆ ಎತ್ತುತ್ತಾಳೆ ಪಾಪ, ಇನ್ನೂ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಅವಳು ಯಾವ ಥರ ಮಾಡ್ತಾ ಇದ್ದಾಳೆ ನೋಡಿ. ಅವಳ ತಂಗಿನ ಮಾತಾಡ್ಸೋಕೆ ಬರ್ತಾ ಇದ್ದಾಳೆ, ಇವಳು ಅಂತ ಈ ಕಡೆ ತಿರ್ಕೊಂಬಿಟ್ಟಿದ್ದಾಳೆ ಅವಳು. ರಿತಿಕಾ, ಅವಳು ರಿತಿಕಾ ಬಾರ್ಲು ಬಿದ್ದವಳು ದಬಾಕೊಂಡಿದ್ದಾಳಲ್ಲ ಅವಳು ರಿತಿಕಾ, ಇವಳು ಋಷಿಕಾ. ಅವಳೊಂದು ಸ್ವಲ್ಪ ಮಾತಾಡಿಸ್ತೀನಿ ನೋಡಿ ಯಾವ ಥರ ಅಂತಂದೇಳಿ. ಅಂದರೆ ಒಂದು ಸ್ವಲ್ಪ ದೂರ ಹಾಕ್ತೀನಿ ಇವಾಗ, ದೂರ ಹಾಕಿದ್ದೀನಿ. ದೂರ ಹಾಕಿದ್ರೆ ನೋಡಿ ಒಂದೇ ನಿಮಿಷ ಸಾಕು ಅವಳು ಹಿಂಗೆ ನೋಡಿ ಹಿಂಗೆ ನೋಡೋ ತಟ್ಟೆಲ್ಲ ತಿರ್ಗೋ ತಿರುಗಿ ಬಿದ್ದುಬಿಡ್ತಾಳೆ. ದಬಾಕ್ಕೊಂತವಳೆ ನೋಡಿ, ಹೆಂಗೆ ದಬಾಕೊಂಡು ನೋಡಿ. ಅವಳು ಸಣ್ಣ ಇದ್ದಾಳಲ್ವಾ, ಬೇಗ ದಬಾಕ್ಕೊಂಬಿಡ್ತಾಳೆ. ಅವಳು ಸ್ವಲ್ಪ ದಪ್ಪ ಇರೋದಕ್ಕೆ ದಬಾಕ್ಕೊತ ಇಲ್ಲ ಬೇಗ. ಅದು ಮೊನ್ನೆ ಹೆಂಗೋ ದೇವ್ರ ದಯದಿಂದ ದಬಾಕ್ಕೊಂಡಿರೋದು. ರಿತಿಕಾ, ಏ ರಿತಿಕಾ, ಅವಳನ್ನ ಎತ್ಕೊಂಡ್ಬಿಟ್ಟೆ ಸಾಕು ಅಂತಂದೇಳಿ ಅವಳು ಸುಮ್ಮನೆ ಬಿದ್ದು ಉಳ್ಳಾಡ್ತಾ ಇದ್ದಾಳೆ. ಅದಕ್ಕೋಸ್ಕರ ಅವಳು ಎತ್ಕೊಂಡ್ಬಿಟ್ಟೆ. ಹೆಂಗೆ ಮಾಡ್ತಾಳೆ ನೋಡು. ಋತಿಕಾ ಹಾಯ್ ಮಾಡು. ಏ ಒಂಥರ ಖುಷಿ ಆಗುತ್ತೆ ಇವರೆಲ್ಲ ಈ ಥರ ಬೆಳೆಯೋದು ನೋಡಿ ತುಂಬ ಖುಷಿ ಆಗುತ್ತೆ ನನಗಂತೂ. ಅದು ಹೇಳ್ಕೊಳಕ್ಕೆ ವರ್ಣನೆ ಸಿಗ್ತಾ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಲ್ವಾ. ನಿಮ್ಮ ಮನೇಲೆಲ್ಲ ಎಷ್ಟು ತಿಂಗಳಲ್ಲಿ ದಬಾಕೊಂಡ್ರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಕ್ಕಳು ನನ್ನ ಅನಿಸಿದ ಪ್ರಕಾರ ಲೇಟ್ ಅಂತ ಅನಿಸುತ್ತೆ. ಓಕೆ, thanks for watching. ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Ritika, Ritika ಬಾಯ್ ಮಾಡು ಮಗಳೇ. ಹ್ಞೂ ಅಂತಾಳೆ. ಬೇಗ ಮಾತು ಬರುತ್ತೆ ಅಂತ ಹೇಳ್ತಾರೆ ಎಲ್ಲರೂ, ನೋಡಬೇಕು ಯಾವಾಗ ಮಾತಾಡ್ತಾಳೆ ಅಂತಂದೇಳಿ. ಅವಳು ಚಿಕ್ಕವಳು ಕೆಳಗಡೆನೇ ಇದ್ದಾಳೆ. ಇವಳು ಋತಿಕಾ ತುಂಬ ಬಾಲ್ ಬೀಳ್ತಾಳೆ, ಒಂದು ನಿಮಿಷಕ್ಕೆ ಸಾಕು ಹಿಂಗೆ ಹಿಂಗೆ ಉಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಎತ್ಕೊಂಡೆ ಇವಳನ್ನ. ಇವಳು ಮಲ್ಕೊಂಡಿಲ್ಲ ಇನ್ನು. ಬಾಯ್ ಎಲ್ಲರಿಗೂ, ಧನ್ಯವಾದಗಳು. ಋತಿಕಾ ಬಾಯ್ ಮಾಡು, ಬಾಯ್. <laughs>